ಯಾವ ಊರಿಗೂ ಒಂದ್ ರೂಪಾಯಿ ಅಭಿವೃದ್ಧಿ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಅವ್ರ ಏನ್ ಹೇಳ್ತಾರ ಎಲ್ಲರನ್ನು ಉದ್ಧಾರ ಮಾಡಿಬಿಟ್ಟು ಸಿದ್ದರಾಮಯ್ಯ ಅವ್ರ ಹೇಳ್ತಾರೆ ಹೇಳ್ತಾರ ಕೇಳಿದ್ರಲ್ಲ ಐದ್ ಗ್ಯಾರಂಟಿ ಕೊಟ್ಟಿವಿ ಉದ್ಧಾರ ಮಾಡಿಬಿಟ್ಟಿವಿ ಏನು ಒಂದ್ ರೂಪಾಯಿನೂ ಇಲ್ಲ ನಿಮಗ್ ಬರ್ತಿರ್ಬಿಡಿ ಈ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಬೇಕಾದ ಒಂಬತ್ತು ಯೂನಿವರ್ಸಿಟಿ ಚಾಲು ಮಾಡಿದ್ವಿ ನಮ್ ಗೌರ್ಮೆಂಟ್ ಇದ್ದಾಗ ಅವ್ರು ಬಂದ್ ಮಾಡ್ಲಾಗಿದ್ದ ನೋಡಿದ್ರೇಪರ್ ಯೂನಿವರ್ಸಿಟಿಗಳನ್ನ ಬಂದ್ ಮಾಡ್ತಾರ ಯಾವ ಮಂಟಕ್ಕೆ ಸರ್ಕಾರ ಹೋಗಿದೆ ಆರ್ಥಿಕವಾಗಿ ದಿವಾಳಿ ಆಗ್ಯದ ವಿಷ ಕುಡಿಲಿಕ್ಕು ಹತ್ತು ರೂಪಾಯಿ ಗವರ್ಮೆಂಟ್ ಅಲ್ಲಿ ಇಂಥ ಗಂಟ ಗವರ್ಮೆಂಟ್ ಅನ್ನ ನಾವು ನೋಡಿಲ್ಲ ಸ್ವಾತಂತ್ರ್ಯ ಬಂದ ಮೇಲೆ ಸಾಲ ತೀರ್ಸ್ಲಿಕ್ ಸಾಲ ಮಾಡಿದ್ರಿ ಸಾಲ ತೀರ್ಸ್ಲಿಕ್ ಸಾಲ ಮಾಡ್ಲಕತ್ತಾರ ಕಂತ ಕಟ್ಲಿಕ್ ಸಾಲ ಮಾಡಿ ಮಾಡಿ ಕಂತ ಕಟ್ಲಕತ್ತಾರ ಅದು ಸರ್ಕಾರ ನಡ್ಸೋ ಪದ್ಧತಿ ಅಲ್ಲ ಬಂದದ್ರಲ್ಲಿ ಅರ್ಧ ಡೆವಲಪ್ಮೆಂಟ್ ಖರ್ಚು ಮಾಡ್ಬೇಕು ಅರ್ಧ ಉಳ್ದದ್ದು ಖರ್ಚು ಮಾಡ್ಬೇಕು ಈಗ ಪೂರ್ಣ ಅದಕ್ಕೆ ಮಾಡ್ತಾ ಇದ್ದಾರೆ ಒಂದ್ ರೂಪಾಯಿನೂ ಅವ್ರ ಹತ್ರ ಇಲ್ಲ ಕಾಂಟ್ರಾಕ್ಟ್ರುಗಳು ಯಾರು ಕೆಲಸ ಕೊಟ್ಟರೆ ಸಾವಿರ ಕೋಟಿ ಕಾಂಟ್ರಾಕ್ಟರ್ ಬಿಲ್ ಕೊಟ್ಟಿಲ್ಲ ಅಂತ ಎಲ್ಲಾ ಜಿಲ್ಲೆನಲ್ಲಿ ಕಾಂಟ್ರಾಕ್ಟರ್ ಸ್ಟ್ರೈಕ್ ಮಾಡ್ಲಕತ್ತಾರ ಎಷ್ಟೋ ಮಂದಿ ವಿಷ ತಗೊಳಕತ್ತಾರ ಆತ್ಮಹತ್ಯೆ ಮಾಡ್ಕೊಳ್ಳಕತ್ತಾರ ಅಧಿಕಾರಿಗಳ ಭ್ರಷ್ಟಾಚಾರದಿಂದ ಒತ್ತಡ ಹಾಕಿದ ಅಧಿಕಾರಿಗಳ ಸರ್ತಾರೆ ಈಗ ಆರು ಜನ ನೀವು ನೋಡ್ತಿರಲ್ಲ ಪೇಪರ್ ನಂಗೆ ಗೊತ್ತಿಲ್ಲ ಇಂತಹ ಕಟ್ಟು ಗೌರ್ಮೆಂಟ್ ಇಟ್ಕೊಂಡು ನೀವ್ ಏನು ಅಭಿವೃದ್ಧಿ ಕೇಳ್ತೀರಿ ಕೇಳಲಕ್ಕೆ ಸಾಧ್ಯನೇ ಅದಕ್ಕೆ ನಿಮ್ಗೆ ಹೇಳ್ತೇನೆ ಸುಮನೇದು ದೇವಸ್ಥಾನದ ಕಾರ್ಯಕ್ರಮ ನಾನು ಜಾಸ್ತಿ ಮಾತಾಡಬಾರ್ದು ಇವ್ರು ನಮ್ಮ ನಾಯ್ಡು ಅವ್ರು ಭಾಳ ಒತ್ತಡ ಹಾಕ್ಲಕತ್ತಿದ್ರು ಅದಕ್ಕೆ ಕೇಳಿದೆ ಐದು ಗ್ಯಾರಂಟಿ ಕೊಟ್ಟು ಎಲ್ಲರನ್ನ ಉದ್ಧಾರ ಮಾಡಿದ್ವಿ ಏನು ಮಾಡೋದು ಆಗುದ್ರ ಅಂತ ಅವ್ರು ದಿನ ಹೇಳ್ತಾ ಇದ್ದಾರೆ ಅದಕ್ಕೆ ನೀವು ಅರ್ಥ ಮಾಡ್ಕೊಳ್ಳಿ ಪರಿಸ್ಥಿತಿ ಚಂದಿಲ್ಲ ಸರ್ಕಾರ ಒಂದು ರೂಪಾಯಿ ಕೊಡೋ ಒಳಗೆ ಅವ್ರಿಗಿಲ್ಲ ನಾನು ಇದಕ್ಕಿಂತಲೂ ಹೆಚ್ಚಿಗೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ ನನಗೆ ಏನು ಮನವಿ ಕೊಟ್ಟಿದೆ ನನ್ನ ಇತಿ ಒಳಗೆ ನನಗಿರೋದು ಐದು ಕೋಟಿ ರೂಪಾಯಿ ಪ್ರತಿ ವರ್ಷ ಎಂ ಪಿ ಗ್ರಾಂಟ್ ಬರ್ತದ ಅದನ್ನು ಎರಡು ಜಿಲ್ಲೆ ತುಮಕೂರು ಮತ್ತು ಚಿತ್ರದುರ್ಗ ಜಿಲ್ಲೆಗೆ ಹಂಚಿ ಕೊಡಬೇಕು ಸಾವಿರದ ಆರುನೂರ ಇಪ್ಪತ್ತೈದು ಕಂದಾಯ ಗ್ರಾಮಗಳು ಅದಾವ ಮೂರು ಸಾವಿರದ ಎರಡು ನೂರು ಜನ್ವಸ್ತಿಗಳದವ ಜನ್ವಸ್ತಿಗಳಂದ್ರೇನು ಗೊಲ್ರಟ್ಟಿ ನಾಯ್ಕ ರೊಟ್ಟಿ ಮಾಲ್ರಟ್ಟಿ ಲಂಬಾಣಿ ಹಟ್ಟಿ ಇಂಥವೆಲ್ಲ ಸೇರಿ ಮೂವತ್ತೆರಡು ನೂರು ನೂರದಾವೆ ಮೂರು ಸಾವಿರದ ಎರಡು ನೂರು நான் எஸ் கொடுபா அனதானம நம்ம சர் தந்திர சென்ட்ரல் கொடுங்க சென்ட்ரல்மெண்ட் ಗ್ರಾಂಟ್ ಕೊಟ್ಟು ಸೆಂಟ್ರಲ್ ಗೌರ್ಮೆಂಟ್ ಪ್ರತಿ ವರ್ಷ ಎಲ್ಲಾ ರಾಜ್ಯಕ್ಕೆ ಕೊಡುವಾಗ ಐವತ್ ಸಾವಿರ ಕೋಟಿ ಕೋಟಿ ದುಡ್ಡು ಕೊಡ್ತಾರೆ ಕೇಂದ್ರ ಸರ್ಕಾರ ಎರಡೇ ಕೆಲಸ ನೇರವಾಗಿ ಕೊಡುವಂತ ಒಂದು ರೈಲ್ವೆ ರೈಲ್ವೆ ಲೈನ್ ಹಾಕುದಿದ್ರು ಹೇಳಿ ನಾವು ಬೆನ್ನತ್ತಿ ಮಾಡಿಸ್ಕೊಡ್ತೇನೆ ಈಗ ರೈಲ್ವೆ ನಾವು ಬೆನ್ನತ್ತಿ ಮಾಡಿಸ್ತೀವಿ ನಮ್ಮ ಎಪ್ಪತ್ತೈದು ವರ್ಷ ಆದ್ರೂ ದಿನಕ್ಕೂ ಮೂವತ್ ಸಾರಿ ಗೇಟ್ ಹಾಕ್ತಿದ್ರು ಚಂದ್ರ ಗೇಟ್ ಎಷ್ಟು ಸರಿ ಮೂವತ್ ಸಾರಿ ಗೇಟ್ ಹಾಕ್ತಿದ್ರು ಕಿಲೋಮೀಟರ್ ಕಿಲೋಮೀಟರ್ ನಿಂತಿರ್ತಿದ್ರು ಅದನ್ನೆಲ್ಲ ಅರ್ಧ ದುಡ್ಡು ಇವ್ರು ಕೊಡ್ಬೇಕಾಗಿತ್ತು ರಾಜ್ಯ ಸರ್ಕಾರ ಅರ್ಧ ನಮ್ಮ ಕೇಂದ್ರ ಸರ್ಕಾರ ಕೊಡ್ಬೇಕಾಗಿತ್ತು ಅಪ್ಪ ಅಣ್ಣ ಅಂದು ಪೂರ್ಣ ರೊಕ್ಕ ಮೂರು ಓವರ್ ಬ್ರಿಡ್ಜ್ಗಳಿಗೆ ಆರೋಪಿಗಳಿಗೆ ರೈಲ್ವೆ ಓವರ್ ಬ್ರಿಡ್ಜ್ಗಳಿಗೆ ಮೂರಕ್ಕೆ ನಾವು ನಿನ್ನೆ ಪೇಪರ್ಬೇಕು ಪೂರ್ಣ ಅಲ್ಲಿಂದ ತಗೊಂಡ್ ಬಂದೆ ಅದು ಇದ್ರ ನಾ ಮಾಡಬಹುದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್